ಸ್ನೇಹಿತರೆ, ದೀಪಾವಳಿ ಅಮಾವಾಸ್ಯೆ ದಿವಸ ರಾತ್ರಿ ಈ ರೀತಿ ಮಾಡಿದರೆ ಮನೆಯಲ್ಲಿ ಅಲಕ್ಷ್ಮಿ ಪರಿಹಾರ ಸಿಗ್ತದ ಅಂಥೇಳಿ ಶಾಸ್ತ್ರ ಹೇಳ್ತದ. ಈಗ ವಿಶೇಷವಾಗಿ ಅಲಕ್ಷ್ಮಿಯನ್ನು ಓಡಿಸುವಂಥ ಕ್ರಮವನ್ನು ಹೇಳ್ಕೊಡ್ತೀನಿ. ಈ ಅಮಾವಾಸ್ಯೆ ಮಧ್ಯರಾತ್ರಿಯಲ್ಲಿ ಒಂದು ಕಸಬರ್ಗೆಯನ್ನು, ಅಂದರೆ ಮುರಿದಿರೋ ಕಸಬರಿಗೆ ಆಗಿರ್ಬೋದು, ಒಂದು ಕಸಬರ್ಗೆಯನ್ನು ಹೊರಗಡೆ ಎಸೆಯಬೇಕು. ಈ ಕಸಬರ್ಗೆಯಲ್ಲಿ ಅಲಕ್ಷ್ಮಿ ವಾಸವಾಗಳ. ಈ ಕಸಬರ್ಗೆಯನ್ನು ಅಂದರೆ ರಾತ್ರಿ ಎಲ್ಲರೂ ಮಲ್ಕೊಂಡ ಮೇಲೆ ಹೋಗಿ ಆ ಕಸಬರ್ಗೆ, ಒಂದು ಕಸಬರ್ಗೆಯನ್ನು ಹೊರಗೋಗೋದು ಬಂದು ಕೈ ಕಾಲು ಮುಖ ತೊಳ್ಕೊಂಡು ಮಲ್ಕೋಬೇಕು. ಅದು ವಿಶೇಷವಾಗಿ ಏನು ಅಂತಂದರೆ, ಅಲಕ್ಷ್ಮೀಂ ಕೃಷ್ಣವರ್ಣಾಂ ತ್ರಿಭುಜಾಂ ಕೃಷ್ಣವಸ್ತ್ರ ಪರಿಧಾನಾಂ ಲೋಹಾಭರಣ ಭೂಷಿತಾಂ ಶರ್ಕರಾ ಚಂದ ಚರ್ಚಿತಾಂ ಗೃಹ ಸಮ್ಮಾರ್ಜಿನ ಹಸ್ತಾಂ ಗರ್ದಭಾರೂಢ ಕಲಹಪ್ರಿಯಾಂ. ಅಂದರೆ ಇಂತಹ ದಾರಿದ್ರತೆಯನ್ನು ಹೊಂದಿರುವಂಥ ಆಕೆ ಅಲಕ್ಷ್ಮಿ ವಾಸವಾಗಿರುವಂಥ, ಅಂದರೆ ಈ ಮುರಿದ ಕಸಬರ್ಗಿ ಅದು ಇರ್ತಾವಲ್ಲ ಮನೆಯೊಳಗೆ, ಹಳೇ ಕಸಬರ್ಗಿಗಳು, ಕಸ ಉಡುಗಿ ಉಡುಗಿ ಹಳೆ ಕಸಬರ್ಗಿ ಆಗಿರ್ತದಲ್ಲ, ಅಂತಹ ಒಂದು ಕಸಬರ್ಗಿಯನ್ನು ಅದನ್ನು ರಾತ್ರಿ ಎಲ್ಲರೂ ಮಲಗಿದ ಮೇಲೆ 10:30 11 ಗಂಟೆ ಮೇಲೆ ಆ ಕಸಬರ್ಗಿಯನ್ನು ದೂರ ಎಲ್ಲರೂ ಹೋಗಿ ಹೊರಗೋಗೋದು ಬಂದು ಕೈ ಕಾಲು ಮುಖವನ್ನು ತೊಳ್ಕೊಳ್ಬೇಕು. ಆ ಕಸಬರ್ಗಿಯನ್ನು ಹೊರಗೆ ಎಸೆದು ಬಂದು ಕೈಕಾಲು ಮುಖಗಳನ್ನು ತೊಳೆದು ಲಕ್ಷ್ಮೀನಾರಾಯಣ್ಗೆ ದೀಪವನ್ನು ಬೆಳಗಿಸಿ ನಮಸ್ಕಾರ ಮಾಡಬೇಕು. ಲಕ್ಷ್ಮೀನಾರಾಯಣ ಸನ್ನಿಧಾನ ಯಾವಾಗಲೂ ನಮ್ಮ ಮನೆಯಲ್ಲಿ. ಅಲಕ್ಷ್ಮಿ ವಾಸ ಮಾಡಿರುವಂಥ ಆ ಒಂದು ಕಸಬರ್ಗಿ, ಅಂದರೆ ಉಡುಗಿ ಉಡುಗಿ ಕಸಬರ್ಗಿ ಹಳೇದಾಗಿರ್ತದಲ್ಲ, ಮುರಿದು ಹೋಗಿರ್ತದೆ ಅಥವಾ ಮುರಿದಿರಲಿಲ್ಲ ಅಂದರೂ ಪೂರ್ಣ ಹಳೇದಾಗಿದ್ದರೆ ಆ ಕಸಬರ್ಗಿಯಲ್ಲಿ ಅಲಕ್ಷ್ಮಿ ವಾಸವಾಗಿರ್ತಾಳಂತೆ. ಅದಕ್ಕಾಗಿ ಅಂತಹ ಕಸಬರ್ಗಿಯನ್ನು ಹೊರಗೋಗೋದು ಕೈಕಾಲು ಮುಖ ತೊಳ್ಕೊಂಡು ಬಂದು ಆ ಲಕ್ಷ್ಮಿ ಮುಂದೆ ಒಂದು ದೀಪವನ್ನು ಹಚ್ಚಬೇಕು. ಆ ರೀತಿಯಾಗಿ ಹಚ್ಚಿದಾಗ ನಿಮ್ಮ ಮನೆಯಲ್ಲಿ ಎಷ್ಟೋ ದಾರಿದ್ರ್ಯ ಕಡಿಮೆ ಆಗ್ತದಂತ. ಈ ದೀಪಾವಳಿ ಹಬ್ಬ ಬರುವುದೇ ದಾರಿದ್ರ್ಯವನ್ನು ದೂರ ಮಾಡಲಿಕ್ಕಂಥೇಳಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದ್ರಿಂದ ಈ ಅಮಾವಾಸ್ಯೆ ಪೂಜೆಗೆ ಬಹಳಷ್ಟು ವಿಶೇಷ ಫಲಗಳವ. ಆ ರೀತಿಯಾಗಿ ಕಸಬರ್ಗಿಯನ್ನು ಹೊರಗೋಗೋದು ಬಂದು ಕೈಕಾಲು ಮುಖ ತೊಳ್ಕೊಂಡು ನಂತರ ಲಕ್ಷ್ಮಿ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿ, ನಮ್ಮ ಮನೆಯಲ್ಲಿ ಇನ್ಯಾವತ್ತೂ ಅಲಕ್ಷ್ಮಿ ಕಾಲು ಹಾಕಬೇಡ, ಆಕೆ ಹಾಕದಂತೆ ನೀ ಮಹಾಲಕ್ಷ್ಮಿ ಯಾವಾಗಲೂ ನಮ್ಮ ಮನೆಯಲ್ಲಿ ವಾಸವಾಗಿರು, ಲಕ್ಷ್ಮೀ ಸಹಿತ ನಾರಾಯಣ ದೇವರ ಸನ್ನಿಧಾನ ಯಾವಾಗಲೂ ನಮ್ಮ ಮನೆಯಲ್ಲಿ ಇರಲಿ ಅಂತ ಹೇಳಿ ಬೇಡ್ಕೊಂಡು ಲಕ್ಷ್ಮಿ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕು. ಆ ತುಪ್ಪದ ದೀಪದ ಬೆಳಕಿನಲ್ಲಿ ನಾವು ಮಹಾಲಕ್ಷ್ಮಿಯನ್ನು ನೋಡಿ ಅಜ್ಞಾನ, ನಮ್ಮ ಮನೆಯಲ್ಲಿರುವಂಥ ಅಜ್ಞಾನ, ಜಗಳ, ಎಲ್ಲ ಏನು ಹಣಕಾಸಿನ ತೊಂದರೆ ಇರ್ತದೆ ಅವೆಲ್ಲವೂ ಯಾವ ರೀತಿ ನಾವು ಅಲಕ್ಷ್ಮಿಯನ್ನು ಹೊರಗೆ ಹೋಗೋದು ಬನ್ನೋ ಅದೇ ರೀತಿಯಾಗಿ ಎಲ್ಲವೂ ದೂರ ಹೋಗಲಿ, ಸಾಕ್ಷಾತ್ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಇರಲಿ ಅಂಥೇಳಿ ಯಾರು ಈ ರೀತಿ ಅಲಕ್ಷ್ಮಿ ಪರಿಹಾರವನ್ನು ಮಾಡ್ಕೋತಾರೋ ಅಲ್ಲಿ ಲಕ್ಷ್ಮಿ ಆಹ್ವಾನ ಆಗ್ತದಂತ.
ಅದಕ್ಕಾಗಿ ಹೆಚ್ಚಾಗಿ ಬಹಳಷ್ಟು ಉತ್ತರ ಕಡೆ ನೋಡ್ಬೋದು ನೀವು, ಮಧ್ಯರಾತ್ರಿಯಲ್ಲಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ. ಆ ದಿನ ಹಳೆ ಕಸಬರಿಗೆಯನ್ನು ಹೊರಗೆ ಹೋಗೋದು ಬಂದು ಕೈಕಾಲು ಮುಖ ತೊಳ್ಕೊಂಡು ಬಂದು ಮಹಾಲಕ್ಷ್ಮಿ ಪೂಜೆಯನ್ನು, ಅಂದರೆ ಮನೆಯೆಲ್ಲ ಸ್ವಚ್ಛ ಮಾಡಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ. ಅದಕ್ಕಾಗಿ ಇದನ್ನು ಕೂಡ ನಮ್ಮ ಕಡೆ ಅಂದರೆ ಹೆಚ್ಚಾಗಿ ನಮ್ಮ ಕಡೆ ಶಾಸ್ತ್ರದಲ್ಲಿ ಇದೇ ರೀತಿ ಹೇಳ್ತಾರೆ. ಅಲಕ್ಷ್ಮಿ ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂದರೆ ದೀಪಾವಳಿ ಅಮಾವಾಸ್ಯೆ ದಿವಸ ಎಲ್ಲ ಕೆಲಸ ಮುಗಿದ ಮೇಲೆ ರಾತ್ರಿ ಮಲಗುವಂಥ ಸಮಯ 10:30 11 ಈ ರೀತಿಯಾಗಿ ಮಲಗ್ತೇವಲ್ಲ, ಆ ಸಮಯಕ್ಕಿಂತ ಮುಂಚೆ ಹೋಗಿ ಕಸಬರ್ಗಿ ಮುರಿದು ಬಹಳ ಸವಿದಿರುವಂಥ ಕಸಬರ್ಗಿ, ಹಳೆಯ ಕಸಬರ್ಗಿ ಅದನ್ನು ಒಗೆದು ಬಂದು ಕೈಕಾಲು ಮುಖ ತೊಳ್ಕೊಂಡು ಹೆಂಗಿದ್ರು ಲಕ್ಷ್ಮೀ ಪೂಜೆ ಮಾಡಿರ್ತೀರಿ, ಆ ಲಕ್ಷ್ಮಿ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕು. ಅದರ ದೀಪದಲ್ಲಿ ಬೇಡ್ಕೊಳ್ಬೇಕು, ಲಕ್ಷ್ಮೀ ನಾರಾಯಣ ಸನ್ನಿಧಾನ ಯಾವಾಗಲೂ ನಮ್ಮ ಮನೆಯಲ್ಲಿರಲಿ, ಅಲಕ್ಷ್ಮಿ ಪರಿಹಾರ ಆಗಲಿ ಅಂಥೇಳಿ ಆ ದೀಪ ದೇವ್ರ ಮುಂದಿಟ್ಟು ದೇವರು ಆ ಲಕ್ಷ್ಮೀ ಮುಖವನ್ನು ಅದರಲ್ಲಿ ನೋಡಿಕೊಂಡು ಆ ದೀಪವನ್ನು ನಿಮ್ಮ ಮನೆಯ ಪ್ರತಿಯೊಂದು ಕೋಣೆಗೂ ತೊಗೊಂಡ್ಕೊಂಡು ಹೋಗಬೇಕು. ಹೋಗಿ ಎಲ್ಲ ಕಡೆ ಆ ಬೆಳಕನ್ನು ತೋರಿಸಿ ನಂತರ ಎಲ್ಲೆಲ್ಲಿ ಅಲಕ್ಷ್ಮಿ ಅಡಗಿಕೊಂಡಾಳೋ ಅದೇ ಅಲ್ಲಿಂದ ಎಲ್ಲ ಕಡೆಗೂ ನನ್ನ ಪರಿಹಾರ ಸಿಗಲಿ ಅಂಥೇಳಿ ಮೂಲೆ ಮೂಲೆಗೂ ಆ ದೀಪವನ್ನು ತೆಗೆದುಕೊಂಡು ಹೋಗಿ ಹಿಡ್ಕೊಂಡು ನಂತರ ಮತ್ತೆ ದೇವರ ಮುಂದೆ ಎಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿರ್ತೀರೋ ಅಲ್ಲಿ ತಂದು ಇಡಬೇಕು. ಈ ರೀತಿಯಾಗಿ ನೀವು ಮಾಡಿದಂಥ ಪೂಜೆ ಪುನಸ್ಕಾರ ಎಲ್ಲೇ ಇದ್ದರೂ ಕೂಡ ಎಲ್ಲ ಈ ಲಕ್ಷ್ಮೀ ಪರಿಹಾರವಾಗಿ ಮಹಾಲಕ್ಷ್ಮಿ ಸಾನ್ನಿಧ್ಯ ನಿಮ್ಮ ಮನೆಯಲ್ಲಿ ದೊರಕ್ತದೆ ಅಂಥೇಳಿ ಈ ರೀತಿ ಅಲಕ್ಷ್ಮಿ ಪರಿಹಾರಕ್ಕೆ ಸರಳ ಒಂದು ಪರಿಹಾರ ಈ ದೀಪಾವಳಿಯಲ್ಲಿ ಮಾಡಬೇಕು. ಇದನ್ನು ನಂಗೆ ಸ್ವಲ್ಪ ಗಂಟ್ಲು ನೋವು ಆಗಿದೆ, ಯಾಕಂದ್ರೆ ನಾನು ಅಲ್ಲಿ ಒಂದು ಕಡೆ ನಾನು ಬೋರ್ ನೀರು ಕುಡಿದ್ಬಿಟ್ಟೆ, ಹಿಂಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗ್ಯದ, ಹೇಳಲಿಕ್ಕೆ ಸರಿ ಆಗಿಲ್ಲ ಧ್ವನಿ. ಅಮ್ಮ ನಿಮ್ಮ ಧ್ವನಿ ಸರಿ ಇಲ್ಲ ಅಂತ ಹೇಳಬೇಡ್ರಿ, ಯಾಕಂದ್ರೆ ನನ್ನ ಧ್ವನಿ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದಕ್ಕೆ ನನಗೇನೋ ಬಿಡಬಾರ್ದು, ಹೇಳಬೇಕು, ಎಲ್ಲರಿಗೂ ಹೇಳ್ಕೊಡ್ಬೇಕು, ಯಾಕಂದರೆ ಭಾಳಷ್ಟು ಮಂದಿ ಕಷ್ಟದಿಂದ ಇರ್ತೀರಿ ಅಂತ ಹೇಳ್ತಿರ್ತೀರಿ. ಅದಕ್ಕಾಗಿ ಈ ವಿಡಿಯೋನ ಮಾಡಿದೆ. ಮತ್ತು ನಾನು ನರಕ ಚತುರ್ದಶಿದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ. ನಮಸ್ಕಾರ.